Hi friends, Oneindia Kannada ಗೆ ಸ್ವಾಗತ. ಸ್ನೇಹಿತರೆ, Paris Olympic 2024 ಇದು ಮೊನ್ನೆ ಜುಲೈ 26ರಂದು ಬಹಳ ಅತ್ಯಂತ ಅದ್ಧೂರಿಯಾಗಿ ಚಾಲನೆ ನೀಡಲಾಯಿತು. ಆದರೆ ಈ ಬಾರಿ ಪ್ಯಾರಿಸ್ ಒಲಿಂಪಿಕ್ ಒಂದಲ್ಲ ಒಂದು ರೀತಿ ಕಾರಣಗಳಿಂದ ಪ್ರೇಕ್ಷಕರನ್ನ ತನ್ನತ್ತ ಆಕರ್ಷಿಸ್ತಾ ಇದೆ. ಈ ಬಾರಿಯ Olympics ನಲ್ಲಿ ಎಷ್ಟು ದೇಶಗಳು ಭಾಗವಹಿಸ್ತಾ ಇದೆ ಗೊತ್ತಾ? 206 ದೇಶಗಳು, ಜೊತೆಗೆ 14,250 ಸ್ಪರ್ಧಿಗಳು ರೇಸ್ನಲ್ಲಿದ್ದಾರೆ. ನಮ್ಮ ಭಾರತ ಕೂಡ ಟಫ್ ಕಾಂಪಿಟೇಷನ್ ಕೊಡ್ತಾ ಇದೆ. ಈಗ ಭಾರತದ ಬಳಿ ಸದ್ಯ ಇರುವಂತಹ ಮೆಡಲ್ 3, ಇದು ಕೂಡ ಕಂಚು. ಇನ್ನು ಈ ಬಾರಿಯ ಒಲಿಂಪಿಕ್ ಸ್ಪರ್ಧೆ ಕಠಿಣ ಆಗ್ತಾ ಇದೆ, ಜೊತೆಗೆ ಕೆಲವು ವಿಶೇಷ ಘಟನೆಗಳಿಗೂ ಕೂಡ ಸಾಕ್ಷಿಯಾಗ್ತಾ ಇದೆ. ಇನ್ನು ಭಾರತ ಯಾವೆಲ್ಲ ಕ್ಷೇತ್ರಗಳಲ್ಲಿ ಮೆಡಲನ್ನು ಪಡೆದಿದೆ, ಹಾಗೆ ಎಲ್ಲಿ ಮೆಡಲನ್ನು ಪಡೆಯುವಲ್ಲಿ ಒಂದು ಹೆಜ್ಜೆಯನ್ನು ತಪ್ಪಿತು, ಏನಾಯಿತು, ಈ ಬಾರಿಯ Olympics ನಲ್ಲಿ ಏನೆಲ್ಲ ವಿಶೇಷತೆಗಳು ನಡೀತು ನೋಡೋಣ. ಸ್ನೇಹಿತರೆ, Paris Olympics ಶುರುವಾದ ಮೂರನೇ ದಿನದ ಬಳಿಕ ಭಾರತ ಪದಕ ಪಟ್ಟಿಯಲ್ಲಿ ಖಾತೆಯನ್ನು ತೆರೀತು. ಚಾಂಪಿಯನ್ ಶೂಟರ್ Manu Bhakar ಮಹಿಳೆಯರ 10 ಮೀಟರ್ ಏರ್ ಪಿಸ್ತೂಲ್ ಸ್ಪರ್ಧೆಯ ಫೈನಲ್ನಲ್ಲಿ ಅತ್ಯಂತ ಅದ್ಭುತ ಪ್ರದರ್ಶನವನ್ನು ನೀಡಿ ಕಂಚಿನ ಪದಕ ಬ್ರಾನ್ಸ್ ಅನ್ನು ಗೆಲ್ಲುವಲ್ಲಿ ಸಫಲರಾದರು. ಇನ್ನು ಟೋಕಿಯೋ Olympics ನಲ್ಲೇ ಪದಕ ಗೆಲ್ಲಬೇಕಾಗಿದ್ದಂತಹ Manu Bhakar ಭಾರಿ ನಿರಾಶೆಗೆ ಒಳಗಾಗಿದ್ರು. ಆದರೆ ವೈಫಲ್ಯಗಳನ್ನೇ ಸಾಧನೆಯ ಮೆಟ್ಟಿಲನ್ನಾಗಿಸಿಕೊಂಡಿರುವಂತಹ ಯುವ ಶೂಟರ್ ಈಗ ಭಾರತೀಯ ಕ್ರೀಡಾ ಇತಿಹಾಸದಲ್ಲಿ ತಮ್ಮ ಹೆಸರನ್ನ ಅಚ್ಚೊತ್ತಿದ್ದಾರೆ. ಇನ್ನು Shooting 10 ಮೀಟರ್ ಏರ್ ಪಿಸ್ತೂಲ್ ಮಿಶ್ರ ವಿಭಾಗದಲ್ಲಿ ಭಾರತದ Manu Bhakar ಮತ್ತು ಸರಬ್ಜೋತ್ ಸಿಂಗ್ ಜೋಡಿ ಕಂಚಿನ ಪದಕವನ್ನ ಮುಡಿಗೇರಿಸಿಕೊಳ್ತು. ಆ ಮೂಲಕ Shooting ವಿಭಾಗದಲ್ಲಿ ಭಾರತಕ್ಕೆ ಎರಡನೇ ಪದಕ ಬಂದಂತಾಗಿದೆ. ಅಲ್ಲದೆ ಏಕೈಕ Olympics ಆವೃತ್ತಿಯಲ್ಲಿ ಶೂಟರ್ ಮನು ಭಾಕರ್ಗೆ ಎರಡನೇ ಪದಕ ಗೆಲ್ಲುವ ಮೂಲಕ ದಾಖಲೆಯನ್ನು ಬರೆದಿದ್ದಾರೆ. ಇನ್ನು Paris Olympics 2024ರಲ್ಲಿ ಶೂಟರ್ ಸ್ವಪ್ನಿಲ್ ಕುಸಾಲೆ Olympics ನಲ್ಲಿ 50 ಮೀಟರ್ ರೈಫಲ್ 3P ಈವೆಂಟ್ನಲ್ಲಿ ಪದಕವನ್ನು ಗೆದ್ದ ಮೊದಲ ಭಾರತೀಯ ಶೂಟರ್ ಎಂಬ ಇತಿಹಾಸವನ್ನು ಬರೆದಿದ್ದಾರೆ. ಕುಸಾಲೆ 451.4 ಅಂಕವನ್ನು ಗಳಿಸಿ ಚೀನಾದ ಯುಕುನ್ ಲಿಯು ಮತ್ತು ಯುಕ್ರೇನ್ನ ಸೆರ್ಹಿ ಕುಲಿಶ್ ಅವರನ್ನ ಹಿಂದಿಕ್ಕಿ ಕಂಚಿನ ಪದಕಕ್ಕೆ ಮುತ್ತಿಟ್ಟಿದ್ದಾರೆ. ಇನ್ನು ಪ್ಯಾರಿಸ್ Olympics ನಲ್ಲಿ ಭಾರತದ ಸ್ಟಾರ್ ಬ್ಯಾಡ್ಮಿಂಟನ್ ಆಟಗಾರ್ತಿ PV Sindhu ಅವರ ಆಟ ಅಂತ್ಯವಾಗಿದೆ. ಮಹಿಳೆಯರ ಸಿಂಗಲ್ಸ್ ಪ್ರೀ ಕ್ವಾರ್ಟರ್ ಫೈನಲ್ ಪಂದ್ಯದಲ್ಲಿ ಸಿಂಧು ನಿರಾಸೆಯನ್ನು ಅನುಭವಿಸಿದ್ದಾರೆ. ಮೊನ್ನೆ ತಡರಾತ್ರಿ ನಡೆದಂತಹ 16th round ಪಂದ್ಯದಲ್ಲಿ ಸಿಂಧು 19-21, 14-21ರಲ್ಲಿ ಚೀನಾದ ಹಿ ಬಿಂಗ್ ಜಿಯಾವೋ ವಿರುದ್ಧ ಸೋಲನ್ನ ಕಂಡಿದ್ದಾರೆ. ಪದಕ ಗೆಲ್ಲುವಂತಹ ಕನಸು ನುಚ್ಚು ನೂರಾಗಿದೆ. ಒಂದು ರೀತಿಯಲ್ಲಿ ಇದು ಆಘಾತಕಾರಿ ಸೋಲು ಅಂತ ಹೇಳಬಹುದು. ಇನ್ನು ಬ್ಯಾಡ್ಮಿಂಟನ್ ಪುರುಷರ ಸಿಂಗಲ್ಸ್ನಲ್ಲಿ ಲಕ್ಷ್ಯ ಸೇನ್ ಭರ್ಜರಿ ಸುದ್ದಿ ನೀಡಿದ್ದಾರೆ. ಪ್ರಣಯ್ ಅವರನ್ನ ಸೋಲಿಸುವ ಮೂಲಕ ಲಕ್ಷ್ಯ ಸೇನ್ ಕ್ವಾರ್ಟರ್ ಫೈನಲ್ ಪ್ರವೇಶಿಸಿದ್ದಾರೆ. ಇದೀಗ ಲಕ್ಷ್ಯ ಸೇನ್ ತಮ್ಮ ಮುಂದಿನ ಪಂದ್ಯದತ್ತ ಗಮನವನ್ನು ಹರಿಸಿದ್ದಾರೆ. ಇದರೊಂದಿಗೆ ಪದಕದ ನಿರೀಕ್ಷೆಯನ್ನು ಕೂಡ ಹೆಚ್ಚಿಸಿದ್ದಾರೆ. ಇನ್ನು ನಿಖತ್ ಜರೀನ್ ಮತ್ತು ಭಾರತ ಹಾಕಿ ತಂಡದಿಂದ ನಿರಾಸೆ ಕೇಳಿ ಬಂದಿದೆ. ಮಹಿಳೆಯರ 50 ಕೆಜಿ ತೂಕ ವಿಭಾಗದ ಬಾಕ್ಸಿಂಗ್ ಪಂದ್ಯದ ಮೇಲೆ ಎಲ್ಲರ ಕಣ್ಣು ನೆಟ್ಟಿತ್ತು. ಗೆದ್ದೇ ಗೆಲ್ತಾರೆ ಅಂತ ಅಂದ್ಕೊಂಡಿತ್ತು, ಆದರೆ ಈಗ ನಿರೀಕ್ಷೆ ಸುಳ್ಳಾಗಿದೆ. ಅವರು ಚೀನಾದ ವು ಯು ಕೈಯಲ್ಲಿ ಹೀನಾಯ ಸೋಲನ್ನು ಕಂಡಿದ್ದಾರೆ. ಇನ್ನು ಪುರುಷರ ಡಬಲ್ಸ್ ತಂಡ ಕ್ವಾರ್ಟರ್ ಫೈನಲ್ನಲ್ಲಿ ಹೋರಾಡಿ ಸೋಲನ್ನು ಕಂಡು ನಿರಾಸೆಯನ್ನು ಅನುಭವಿಸಿದೆ. ಇನ್ನು ಈಜಿಪ್ಟ್ನ ಫೆನ್ಸಿಂಗ್ ಕ್ರೀಡಾಪಟು ಒಬ್ಬರು 7 ತಿಂಗಳ ಗರ್ಭಿಣಿಯಾಗಿದ್ರೂ ಕೂಡ ಕ್ರೀಡಾಕೂಟದಲ್ಲಿ ಭಾಗವಹಿಸುವ ಮೂಲಕ ಇಡೀ ಜಗತ್ತನ್ನ ಬೆರಗುಗೊಳಿಸಿದ್ದಾರೆ ಅಂತ ಹೇಳಬಹುದು. ಹೌದು, ಪ್ಯಾರಿಸ್ ಒಲಿಂಪಿಕ್ನಲ್ಲಿ ಭಾಗಿಯಾಗಿದ್ದ ಈಜಿಪ್ಟ್ನ ಫೆನ್ಸರ್ ನಾದಾ ಹಫೀಜ್ ಅವರು 7 ತಿಂಗಳ ತುಂಬು ಗರ್ಭಿಣಿಯಾಗಿದ್ದು, ಅವರು ಮಹಿಳೆಯರ ವೈಯಕ್ತಿಕ ವಿಭಾಗದ ಫೆನ್ಸಿಂಗ್ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದಾರೆ. ಆ ಮೂಲಕ ಅವರು ಕ್ರೀಡಾ ಪ್ರೇಮಿಗಳಲ್ಲಿ ಅಚ್ಚರಿ ಮೂಡಿಸಿದ್ದಾರೆ ಅಂತ ಹೇಳಬಹುದು. ಇನ್ನು ಫ್ರಾನ್ಸ್ ಸರ್ಕಾರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಹಿಜಾಬ್ ನಿಷೇಧ ಮಾಡಿದೆ. ಈ ಬಗ್ಗೆ ಇದೀಗ ಟೀಕೆ ವ್ಯಕ್ತವಾಗ್ತಾ ಇದೆ. ಯಾವುದೇ ಕಾರಣಕ್ಕೂ ಕೂಡ ಕ್ರೀಡಾಪಟುಗಳು ಹಾಗೂ ಅವರ ಕೋಚ್ ಹಿಜಾಬನ್ನು ಹಾಕುವಂತಿಲ್ಲ ಅಂತ ಅಲ್ಲಿನ ಗೌರ್ಮೆಂಟ್ ಹೇಳಿದೆ. ಆದರೆ ಈ ಕ್ರಮವನ್ನು ಮುಸ್ಲಿಂ ಕ್ರೀಡಾಪಟು ಟೀನಾ ರಹೀಮಿ ಸೇರಿದಂತೆ ಅನೇಕ ಮುಸ್ಲಿಂ ಕ್ರೀಡಾಪಟುಗಳು ವಿರೋಧಿಸಿದ್ದಾರೆ. ಈ ಕ್ರಮ ಒಲಿಂಪಿಕ್ ಕ್ರೀಡಾಕೂಟದ ಸ್ವಾತಂತ್ರ್ಯ ಹಾಗೂ ಸಮಾನತೆಯ ತತ್ವಗಳನ್ನು ಉಲ್ಲಂಘಿಸುತ್ತದೆ ಅಂತ ಹೇಳಿದ್ದಾರೆ. ಇನ್ನು ಹಿಜಾಬ್ ನಿಷೇಧದ ಸರ್ಕಾರದ ಕ್ರಮವನ್ನು ಫ್ರಾನ್ಸ್ ಕ್ರೀಡಾ ಸಚಿವ ಅಮೇಲಿ ಔಡೆಯಾ ಕ್ಯಾಸ್ಟೆರಾ ಅವರು ಸಮರ್ಥಿಸಿಕೊಂಡಿದ್ದಾರೆ. ಇನ್ನು ಪ್ಯಾರಿಸ್ನಲ್ಲಿ ನಡೀತಾ ಇರುವಂತಹ ಕ್ರೀಡಾಕೂಟದಲ್ಲಿ ಅಂದರೆ Olympics ನಲ್ಲಿ ಮತ್ತೊಂದು ಭಾರಿ ವಿವಾದ ಸುದ್ದಿ ಮಾಡಿದೆ. ಏನಂತ ಹೇಳಿದ್ರೆ, ಮಹಿಳಾ ಬಾಕ್ಸರ್ ಜೊತೆಗೆ ಜೈವಿಕ ಪುರುಷ ಬಾಕ್ಸರ್ ಸೆಣಸಾಡಿದ್ದು, ಈ ಪಂದ್ಯ ಕೇವಲ 45 ಸೆಕೆಂಡ್ನಲ್ಲೇ ಕೊನೆಗೊಂಡಿದೆ. ಹಾಗೆಯೇ ಮಹಿಳಾ ಬಾಕ್ಸರ್ ಸ್ಟೇಜ್ ಮೇಲೆಯೇ ಅಥವಾ ಅವರು ಅಖಾಡದಲ್ಲಿಯೇ ಬಿಕ್ಕಿ ಬಿಕ್ಕಿ ಅತ್ತಂತಹ ಘಟನೆ ಇದೀಗ ವೈರಲ್ ಆಗ್ತಾ ಇದೆ. ಇನ್ನು ಮಹಿಳಾ ಬಾಕ್ಸರ್ ವಿರುದ್ಧ ಸೆಣಸಲು ಪುರುಷ ಬಾಕ್ಸರ್ಗೆ ಅವಕಾಶ ಮಾಡಿಕೊಟ್ಟು ವಂಚನೆ ಮಾಡಿದಂತಹ ಆರೋಪ ಇದೀಗ ಆಯೋಜಕರ ವಿರುದ್ಧ ಕೇಳಿ ಬಂದಿದೆ. ಆದರೆ ಏನಿದು ಘಟನೆ? ಜೈವಿಕ ಪುರುಷ ಅಂದ್ರೆ ಯಾರು? ಅವ್ರು ಯಾಕೆ ಮಹಿಳೆಯ ವಿರುದ್ಧ ಸೆಣಸಾಡಿದ್ರು? ಏನಿದ್ ವಿಷಯ ಅನ್ನೋದನ್ನ ನೋಡೋದಾದ್ರೆ, ಮಹಿಳೆಯರ 66 ಕೆಜಿ ವಿಭಾಗದ ಬಾಕ್ಸಿಂಗ್ ವಿಭಾಗದ ಪಂದ್ಯದಲ್ಲಿ ಅಲ್ಜೀರಿಯಾದ Imane Khelif ಮತ್ತು ಇಟಲಿಯ Angela Carini ಪರಸ್ಪರ ಸೆಣಸಾಟವನ್ನು ನಡೆಸಿದ್ರು. ಪಂದ್ಯ ಆರಂಭವಾಗ್ತಾ ಇದ್ದಂತೆಯೇ ಇಟಲಿಯ ಆಂಜೆಲಾ ಅಲ್ಜೀರಿಯಾದ ಇಮ್ಯಾನೆ ಕೊಟ್ಟಂತಹ ಹೊಡೆತ ಬಲವಾಗಿ ಬಿತ್ತು. ಇದಾದ ಕೆಲವೇ ಸೆಕೆಂಡ್ಗಳಲ್ಲಿ ಆಂಜೆಲಾ ಪಂದ್ಯವನ್ನು ರದ್ದು ಮಾಡುವಂತೆ ರೆಫರಿಯನ್ನ ಕೋರಿದ್ರು. ಅಭ್ಯರ್ಥಿ ಏನು ಹೇಳಿದ್ರು ಅದೇ ತರ ರೆಫರಿಗಳು ಪಂದ್ಯವನ್ನು ರದ್ದು ಮಾಡಿ ನಿಯಮದಂತೆ ಎದುರಾಳಿ ಇಮ್ಯಾನೆಯನ್ನ ವಿಜಯಿ ಅಂತ ಘೋಷಣೆ ಮಾಡಿದ್ರು. ಆದರೆ ಈ ಪಂದ್ಯದಲ್ಲಿ ಇಟಲಿಯ ಆಂಜೆಲಾ ಅವರ ಎದುರಾಳಿಯಾಗಿದ್ದಂತಹ ಅಲ್ಜೀರಿಯಾದ ಇಮಾನೆ ಅಸಲಿಗೆ ಅವರು ಮಹಿಳೆಯೇ ಅಲ್ವಂತೆ, ಆಕೆ ಜೈವಿಕ ಪುರುಷ ಎಂಬ ಆರೋಪ ಬಲವಾಗಿ ಕೇಳಿ ಬರ್ತಾ ಇದೆ. ಅಲ್ಜೀರಿಯಾದ ಬಾಕ್ಸರ್ Imane Khelif ಈ ಹಿಂದೆ ಅಂದರೆ ಕಳೆದ ವರ್ಷ ಲಿಂಗ ಅರ್ಹತಾ ಪರೀಕ್ಷೆಯಲ್ಲಿ ವಿಫಲರಾಗಿದ್ದರು. ಕಳೆದ ವರ್ಷ ವಿಶ್ವ ಚಾಂಪಿಯನ್ಶಿಪ್ನಲ್ಲಿ ಲಿಂಗ ಪರೀಕ್ಷೆಯಲ್ಲಿ ವಿಫಲರಾಗಿ ವಿವಾದಕ್ಕೀಡಾಗಿದ್ರು. ಆದಾಗ್ಯೂ ಕೂಡ ಅವರಿಗೆ Olympics ನಲ್ಲಿ ಅವಕಾಶವನ್ನು ಕೊಟ್ಟಿರೋದು ವಿವಾದವನ್ನು ಹುಟ್ಟುಹಾಕಿದೆ. 25 ವರ್ಷದ ಕೆಲಿಫಾ ಅವರ ದೇಹದಲ್ಲಿ ಟೆಸ್ಟೋಸ್ಟೆರಾನ್ ಮಟ್ಟ ಹೆಚ್ಚಾಗಿದೆ ಅಂತ ಕಳೆದ ವರ್ಷ ಬೆಳಕಿಗೆ ಬಂತು. ಇದು ಪುರುಷರ ದೇಹದಲ್ಲಿರುವಂತಹ ಅಂಶವಾಗಿದೆ. ಹಾಗಾಗಿ ಇವರನ್ನ ಜೈವಿಕ ಪುರುಷ ಅಂತ ಕರೆಯಲಾಗ್ತಿದ್ದು, ಇವರು ಮಹಿಳೆಯ ವಿರುದ್ಧ ಸೆಣಸಾಡಿದ್ದು ಸರಿಯಲ್ಲ ಅಂತ ಹೇಳುವಂತಹ ಒಂದು ವಾದ ಕೂಡ ಇದೀಗ ಕೇಳಿ ಬರ್ತಾ ಇದೆ. ಇನ್ನು ಸ್ನೇಹಿತರೆ, 51 ವರ್ಷದ ಟರ್ಕಿ ಶೂಟರ್ ಯೂಸುಫ್ ಡಿಕೇಕ್ 2024ರ ಪ್ಯಾರಿಸ್ Olympics ನಲ್ಲಿ ಎಲ್ಲರ ಗಮನವನ್ನು ಸೆಳೆದಿದ್ದಾರೆ. ತುಂಬಾ ಸಾದಾ ಸಿಂಪಲ್ ಆಗಿ ಬಂದು Shooting ಇವೆಂಟ್ನಲ್ಲಿ ಭಾಗವಹಿಸಿದ್ದೇ ಇದಕ್ಕೆ ಕಾರಣ ಆಗಿದೆ. ಕ್ರೀಡಾಪಟುಗಳು ಸಾಮಾನ್ಯವಾಗಿ Shooting ಇವೆಂಟ್ಗಳಲ್ಲಿ ತುಂಬ ಕಾಳಜಿಯನ್ನು ವಹಿಸ್ತಾರೆ. ಸರಿಯಾಗಿ ನೇರ ಗುರಿಯನ್ನು ಇಡಬೇಕು, ಸರಿಯಾಗಿ ನಮಗೆ ಗುರಿ ಕಾಣಬೇಕು ಅಂತ ವಿಶೇಷ ಗ್ಲಾಸ್ಗಳನ್ನೆಲ್ಲ ಮತ್ತು ಏನು ಶಬ್ದ ನಮಗೆ ಡಿಸ್ಟರ್ಬ್ ಮಾಡಬಾರ್ದು ಅಂತ ಹೇಳಿ, ಅಂದರೆ ಶೂಟ್ ಮಾಡುವಾಗ ಅಂದರೆ ಶಬ್ದ ಬರುತ್ತಲ್ವ, ಅದು ನಮಗೆ ಡಿಸ್ಟರ್ಬ್ ಆಗಬಾರ್ದು ಅಂತ ಇಯರ್ ಪ್ರೊಟೆಕ್ಟರ್ಗಳನ್ನು ಬಳಸ್ತಾರೆ. ಆದರೆ ಯೂಸುಫ್ ಇದ್ಯಾವುದನ್ನು ಬಳಸದೆ ನೇರವಾಗಿ ಬಂದು ಏರ್ ಪಿಸ್ತೂಲ್ ಹಿಡಿದು ಗುರಿಗೆ ಶಾಟ್ ಹೊಡೆದು ಬೆಳ್ಳಿ ಪದಕವನ್ನು ಗೆದ್ದು ಬಿಗಿದ್ದಾರೆ. ಇನ್ನು ಮೊನ್ನೆ ನಡೆದಂತಹ 10 ಮೀಟರ್ ಪಿಸ್ತೂಲ್ ಮಿಕ್ಸೆಡ್ ಡಬಲ್ಸ್ ವಿಭಾಗದಲ್ಲಿ ಯೂಸುಫ್ ಪಾಲ್ಗೊಂಡಿದ್ರು. ಅಲ್ಲದೆ ತಮ್ಮ ಅತ್ಯುತ್ತಮ ಪ್ರದರ್ಶನವನ್ನು ನೀಡಿ ಎರಡನೇ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಇವರ Shooting ಸ್ಟೈಲ್ ಗಮನಿಸಿದಂತಹ ನೆಟ್ಟಿಗರು ಮೆಚ್ಚುಗೆನ ವ್ಯಕ್ತಪಡಿಸಿ ಅವರ ಫೋಟೋ ವಿಡಿಯೋಗಳನ್ನು ಶೇರ್ ಮಾಡ್ತಾ ಇದ್ದಾರೆ. ಅಲ್ಲದೆ ಈ ವಯಸ್ಸಿನಲ್ಲೂ ಕೂಡ ಅವರ ಏಕಾಗ್ರತೆ ನೋಡಿದ್ರೆ ಅವರಿಗೆ ಶಭಾಸ್ ಅಂತ ಹೇಳಬೇಕು ಅಂತ ತುಂಬಾ ಜನರು ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಇದು ಸದ್ಯದ ಏನು ಹೇಳ್ತಾರೆ, ಮೊನ್ನೆ ಜುಲೈ 26ಕ್ಕೆ ಸ್ಟಾರ್ಟ್ ಆದಂತಹ Olympics ನಿಂದ ಹಿಡಿದು ಇವತ್ತು ಆಗಸ್ಟ್ 2ರವರೆಗೆ ಏನೆಲ್ಲ ನಡೀತು ಅನ್ನೋದರ ಕುರಿತು ಒಂದು ಚಿಕ್ಕ ಕಿರುನೋಟ ಆಗಿತ್ತು. ಇನ್ನು ಟಾಪ್ 5 ಅಲ್ಲಿ ಯಾವೆಲ್ಲ ದೇಶಗಳಿದೆ ಅಂದರೆ Olympics ನಲ್ಲಿ ಪದಕವನ್ನು ಪಡೆದಂತಹ ಟಾಪ್ 5 ಅಲ್ಲಿ ಯಾವೆಲ್ಲ ದೇಶಗಳಿದೆ, ಭಾರತ ಎಲ್ಲಿದೆ, ಭಾರತಕ್ಕೆ ಎಷ್ಟನೇ ಸ್ಥಾನ ಸಿಕ್ಕಿದೆ ಅನ್ನೋದನ್ನ ನೋಡೋಣ. ಸ್ನೇಹಿತರೆ, ಪದಕದ ಪಟ್ಟಿಯಲ್ಲಿ ಚೀನಾ ಟಾಪ್ ಅಲ್ಲಿದೆ. ಇವರ ಬಳಿ 11 ಗೋಲ್ಡ್, 7 ಸಿಲ್ವರ್, 6 ಬ್ರೋನ್ಸ್ ಸಹಿತ 24 ಪದಕಗಳಿದೆ. ಇನ್ನು ಯುನೈಟೆಡ್ ಸ್ಟೇಟ್ಸ್ ಅಮೆರಿಕದ ಬಳಿ 9 ಗೋಲ್ಡ್, 15 ಸಿಲ್ವರ್, 13 ಬ್ರಾನ್ಸ್, 37 ಪದಕಗಳಿದೆ. ಇನ್ನು ಫ್ರಾನ್ಸ್ ಬಳಿ 8 ಗೋಲ್ಡ್, 11 ಬೆಳ್ಳಿ, 8 ಕಂಚು, ಒಟ್ಟು 27 ಪದಕಗಳಿವೆ. ಇನ್ನು ಆಸ್ಟ್ರೇಲಿಯಾದ ಬಳಿ 8 ಚಿನ್ನ, 6 ಬೆಳ್ಳಿ, 4 ಕಂಚು ಸೇರಿ 18 ಪದಕಗಳಿದೆ. ಇನ್ನು 5ನೇ ಸ್ಥಾನದಲ್ಲಿರುವಂತಹ ಜಪಾನ್ ಬಳಿ 8 ಚಿನ್ನದ ಪದಕ, 3 ಬೆಳ್ಳಿಯ ಪದಕ, 5 ಕಂಚಿನ ಪದಕ ಸೇರಿ ಒಟ್ಟು 16 ಪದಕಗಳಿದೆ. ಟಾಪ್ 5 ಅಲ್ಲಿ China, America, France, Australia, Japan ಇದೆ. ಭಾರತ ಪದಕದ ಪಟ್ಟಿಯಲ್ಲಿ 44ನೇ ಸ್ಥಾನದಲ್ಲಿದೆ. ನಮ್ಮ ಬಳಿ ಇನ್ನೂ ಕೂಡ ನಾವು ಚಿನ್ನದ ಪದಕವನ್ನು ಪಡೆಯುವಂತಹ ಖಾತೆಯನ್ನು ಓಪನ್ ಮಾಡಿಲ್ಲ, ಬೆಳ್ಳಿಯೂ ಇಲ್ಲ. ನಮ್ಮ ಬಳಿ ಇದೀಗ ಇರುವಂಥದ್ದು 3 ಕಂಚಿನ ಪದಕ. ಇದರ ಜೊತೆಗೆ ನಾವು ಪದಕದ ಪಟ್ಟಿಯಲ್ಲಿ 44ನೇ ಸ್ಥಾನದಲ್ಲಿದ್ದೇವೆ. ಸ್ನೇಹಿತರೆ, ಇದಾಗಿತ್ತು Olympics ನ ಒಂದು ಕಿರು ನೋಟ. ಈ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.